ಸಂಪರ್ಕ ಸಭೆ ಇಂದು ನಾವೆಲ್ಲರೂ ಒಟ್ಟು ಸೇರಿ ಇಲ್ಲಿ ನಮ್ಮ ಮನೆಯಲ್ಲಿ ಸೇರಿ ನಿಂತು. ಅದೇ ಪ್ರಕಾರವಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಅಂಗಸಂಸ್ಥೆಯ ಅಧ್ಯಕ್ಷರಾದ ಎಸ್.ಎನ್. ಅವರಿಗೆ, ಅಧ್ಯಕ್ಷ, ನಮ್ಮ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ಅವರೇ ವಹಿಸಿದ್ದಾರೆ. ಅಧ್ಯಕ್ಷ ಅವರಿಗೂ ಸಹ ನಮ್ಮ ಪರವಾಗಿ, ಎಲ್ಲರ ಪರವಾಗಿ ಸ್ವಾಗತ.
ಇರುವಂತಹ ಕಾರ್ಯಕ್ರಮಗಳ ಬಗ್ಗೆ ಎಲ್ಲರಿಗೂ ಅರಿವು ಮೂಡಿಸಿದಂಥ ಒಂದು ಕಾರ್ಯಕ್ರಮ. ಹಾಗೆ ಆ ನಿಟ್ಟಿನಲ್ಲಿ ನಮಗೆ ಇರ್ತಕ್ಕಂಥ ಕಾರ್ಯಕ್ರಮ ಮೆಚ್ಚುಗೆ ಪಡೆದಂಥ ಒಂದು ಕಾರ್ಯಕ್ರಮ ಕೇಂದ್ರಾಧಿವೇಶನ ನಾವು ಮಾಡಿದ್ದೆವು. ಈ ವರ್ಷ ಕೇಂದ್ರಾಧಿವೇಶನ ತೀರ್ಥಹಳ್ಳಿ ಅಂಗಸಂಸ್ಥೆಯ ನೇತೃತ್ವದಲ್ಲಿ ತೀರ್ಥಹಳ್ಳಿಯ ಗಾಯತ್ರಿ ಮಂಟಪದಲ್ಲಿ ಜರುಗುತ್ತದೆ 22ನೇ ತಾರೀಕು. ಅದರಲ್ಲಿ 22/9/24 ಕಾರ್ಯಕ್ರಮ. ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕೂಟ ಬಂಧುಗಳು ಕಾಸರಗೋಡು ಅಂಗಸಂಸ್ಥೆಯವರು ಅಲ್ಲಿಗೆ ಹೋಗುವುದು ಅಂತ ಒಂದು, ನಾವಿಷ್ಟು ಕಳೆದ ವರ್ಷ ಅಷ್ಟು ಒಳ್ಳೆ ರೀತಿ ಕಾರ್ಯಕ್ರಮ ಮಾಡ್ತೀವಿ. ನಾವು ಕನಿಷ್ಠ ಒಂದು ಬಸ್ ಹೋಗು, ಒಂದು ಬಸ್. ಅದಲ್ಲದೆ ಕೆಲವರು ಆ ದಿವಸ ಬೆಳಿಗ್ಗೆ ಬರ್ತಾ ಹೋಗಿದ್ದಾರೆ. ಕೆಲವರು ಒಂದು ದಿವಸ, ಈ ಮೊದಲಾದರೆ 2 ದಿವಸ ನಮಗೆ ಕೆಲವರು ಒಂದೇ ದಿವಸ ಬರ್ತಾ ಇದ್ರು. ಅಂತೂ ನಾವು ಒಂದು ಬಸ್ಸಿನಷ್ಟು.
ಅಂತ ಯೂಟ್ಯೂಬ್ ಚಾನಲ್ ಉಂಟು. ಮತ್ತೆ ಈಗ ಬಿಟ್ಟು ಹೋಯ ನನ್ನ.
32 ಸದಸ್ಯರಲ್ಲೇ ನಮ್ಮ ಅಂಗಸಂಸ್ಥೆಯ 32ರಲ್ಲಿ 221 ಜನರು ಕೂಡ ಆಜೀವ ಸದಸ್ಯರು, ಎಂಟು ಜನರೇ ವಾರ್ಷಿಕ ಸದಸ್ಯತನವನ್ನು ಪಡೆದು. ಕೊನೆಯ ಅಂಶ ಬಹಳ ಮುಖ್ಯದ್ದು, ಕೇವಲ ಮೂರು ಜನರ ಸದಸ್ಯತನ ನೋಂದಾವಣಿ. ಅದು ಒಂದು ಸಣ್ಣ ಒಂದು ಗೊಂದಲ ಉಂಟು. ಆಯ್ತಾ ಇಲ್ಲಿ, ಆಯ್ತಾ ಇಲ್ಲಿ ಹೇಳ್ತಾ ಅಂತ. ಅದು ಇನ್ನೀಗ ಸದ್ಯಕ್ಕೆ ವರ್ಷದ ಕೊನೆಯ ಒಳಗಾಗಿ ನಮಗೆ ಸದಸ್ಯತನವನ್ನು ಏರಿಯಾ. ಅದಕ್ಕಾಗಿ ಶ್ರಮಿಸಿ ಅಂತ ನಮ್ಮ ಉಪಾಧ್ಯಕ್ಷರನ್ನ ಖಂಡಿತವಾಗಿ ನಾವು ಈ ಸಂದರ್ಭದಲ್ಲಿ.